ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Swapna uttarkarnataka ವ್ಲಾಗ್ಸ್ಗೆ ಸ್ವಾಗತ. ಇದು sundayvlog ಆಗಿರುತ್ತೆ. ಸಂಡೇ ಇವತ್ತು ನಮ್ಮ ಮನೆಯವರು ಕೂಡ ಮನೆಯಲ್ಲೇ ಇದ್ದರು. ಹಾಗಾಗಿ ಬೆಳಗ್ಗೆ ಬೇಗನೆ ಎದ್ವಿ. ಎದ್ದು ಬೆಳಗ್ಗೆ ಎಲ್ಲ ಕಸ ಗಿಸ ಗುಡಿಸ್ಕೊಂಡು ಎಲ್ಲನೂ ಮಾಡಿ ಬೆಳಗ್ಗೆ ಟೀ ಅಂತ ಮಾಡ್ತಾಯಿದ್ದೆ. ಅವರಿದ್ದರೆ ಮೂರು ಹೊತ್ತು ಟೀ ಬೇಕೇ ಬೇಕು. ಯಾಕಂದರೆ ಟೀ ಜಾಸ್ತಿ ನಮ್ಮ ಮನೆಯವರು ಇಷ್ಟಪಡ್ತಾರೆ. ಹಾಗಾಗಿ ಟೀ ಯಾವಾಗಲೂ ಮಾಡ್ತೀನಿ. ಹಾಗೆ ಬೆಳಗ್ಗೆ ಟಿಫನ್ಗೆ ಅಂತ ನಾನಿಲ್ಲಿ ಇವತ್ತು ರೊಟ್ಟಿ ಮಾಡ್ತಾಯಿದ್ದೆ. ರೊಟ್ಟಿ ಮಾಡುವಾಗಲೇ ಇವತ್ತು eggbhurji ಮಾಡು ಅಂತ ಅಂದರು ನಮ್ಮ ಮನೆಯವರು. ಹಾಗಾಗಿ ಬೆಳಗ್ಗೆ ಬೆಳಗ್ಗೆನೇ ನಾನು ಇವತ್ತು eggbhurji ಮಾಡ್ತಾಯಿದ್ದೀನಿ. ಅದರ ರೆಸಿಪಿನ ನಿಮ್ಮ ಮುಂದೆ ಶೇರ್ ಮಾಡ್ತಾಯಿದ್ದೀನಿ. ಮೂರು ಎಗ್ಗಿಂದನೇ ನೀವು ನಾಲ್ಕೈದು ಜನಕ್ಕೆ ಪಲ್ಯ ಬುರ್ಜಿ ಮಾಡ್ಕೊಬೋದು. ಅದು ಯಾವ ರೀತಿಯಪ್ಪ ಅಂತಂದರೆ, ಒಂದು ಕಡಾಗಿನ ತೊಗೊಂಡ್ಬಿಟ್ಟು ಅದರಲ್ಲಿ ಒಂದು ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಜೀರಿಗೆ ಹಾಕಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಇದನ್ನ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಂಡು ಒಂದು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೆ, ಹಾಗೆ ಒಂದು ಟೊಮೆಟೊನೂ ಹೆಚ್ಚಿಟ್ಕೊಂಡಿದ್ದೀನಿ. ಅದು ಒಂದು ಈರುಳ್ಳಿ ಹೆಚ್ಚಿಟ್ಕೊಂಡಿರೋದನ್ನು ಎಣ್ಣೆಯಲ್ಲಿ ಹಾಕ್ಬಿಟ್ಟು ಫ್ರೈ ಮಾಡ್ಕೋಬೇಕು. ಹಾಗೆ ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಬಳಸಿದ್ದೀನಿ. ಅದೇ ಹಸಿಮೆಣ್ಸಿನ್ಕಾಯಿ ಖಾರ ಅಂತೀವಿ, ಅದನ್ನು ಬಳಸಿದ್ದೀನಿ. ಅದನ್ನ ಹಾಕ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೊಂಡಾದಮೇಲೆ ಇವಾಗ ಒಂದು ಟೊಮೆಟೊ ಹೆಚ್ಚಿಟ್ಕೊಂಡಿದ್ನಲ್ಲ, ಅದು ಒಂದು ಟೊಮೆಟೊ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಉಪ್ಪು ಅರಶಿನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಇದನ್ನ ಹಸಿ ವಾಸನೆ ಹೋಗೋವರೆಗೂ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ರಿ. ನೀವು ಇದರ ಹಸಿಮೆಣ್ಸಿನ್ಕಾಯಿ ಖಾರದ ಬದಲಾಗಿ ನೀವು ಕೆಂಪು ಖಾರನೂ ಬಳಸ್ಕೋಬೋದು. ಹಾಗೆ ಇಲ್ಲಿ ನಾನು ಮೂರು ಮೊಟ್ಟೆ ತೊಗೊಂಡಿದ್ನಲ್ಲ, ಆ ಮೂರು ಮೊಟ್ಟೆನ ಒಂದು ಬೌಲಲ್ಲಿ ಒಡೆದು ಹಾಕ್ಕೊತೀನಿ. ಬೌಲ್ ಅಥವಾ ಒಂದು ಪಾತ್ರೆ ಇರುತ್ತಲ್ಲ, ಅದ್ರಾಗ ಒಡೆದು ಹಾಕ್ಕೊಳ್ರಿ. ಒಡೆದು ಹಾಕ್ಕೊಂಡು ಕೆಟ್ಟ ಇದನ್ನ ಬಿಟರ್ ಇರುತ್ತಲ್ಲ ಅದರಿಂದನೋ, ಇಲ್ಲಾಂದ್ರೆ ಒಂದು ಸ್ಪೂನ್ ಇರುತ್ತಲ್ಲ ಒಂದು ಚಮಚೆಯಿಂದನೋ ಹಿಂಗೆ ಪೂರ್ತಿ ಮಿಕ್ಸ್ ಮಾಡ್ಕೋಬೇಕು. ಇದು ಎಗ್ ವೈಟು ಮತ್ತು ಎಗ್ ಯೋಕ್ ಇರುತ್ತಲ್ಲ, ಅದು ಯೆಲ್ಲೋ ಕಲರ್ದು, ಅದೆರಡು ಮಿಕ್ಸ್ ಆಗಬೇಕು. ಚೆನ್ನಾಗಿ ಮಿಕ್ಸ್ ಆದಮೇಲೆ ಇವಾಗ ಒಗ್ಗರಣೆ ಕೊಟ್ಟಿರ್ತೀವಲ್ಲ, ಅದರಲ್ಲಿ ಅದು ಮಿಕ್ಸ್ ಆಗಿರೋ ಎಗ್ನ ಹಾಕ್ಕೋಬೇಕು. ಹಾಕಿಬಿಟ್ಟು ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದನ್ನ ಅಂದರೆ ಇದು ಪೂರ್ತಿ ಒಗ್ಗರಣೆಯಲ್ಲಿ ಚೆಂದಾಗಿ ಬೇಯಬೇಕು. ಇದು ಬೇಯ್ದಾದ್ಮೇಲೆ ಪಲ್ಯ ಆಗುತ್ತೆ. ಹಂಗೆ ಇದನ್ನ ಇದರಲ್ಲಿನೇ ನೀವು ಎಗ್ ರೈಸು ಕೂಡ ಮಾಡ್ಬೋದು ಇದೇ ರೀತಿಯೇ. ಇವಾಗ ನಾನು eggbhurji ಮಾಡತ್ತಿದ್ದು ಅದನ್ನ ನಿಮ್ಮ ಮುಂದೆ ಶೇರ್ ಮಾಡತ್ತೀನಿ. ಇವಾಗ ನೋಡಿರಿ, ಎಲ್ಲ ಕೈ ಆಡ್ಸ್ಕೊಂಡು ಕೈ ಆಡ್ಸ್ಕೊಬೇಕು, ಚೆಂದಂಗೆ ಕೈ ಆಡ್ಸ್ಕೊಂಡು ಕೈ ಆಡಿಸ್ಕೊಂಡು ಈ ರೀತಿ ಆಗುತ್ತೆ. ಇಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದನ್ನ ಒಲೆ ಮೇಲೆ ಇಟ್ಕೊಂಡು, ಒಲೆ ಆನ್ ಇಟ್ಕೊಂಡು ಮಾಡ್ಕೊಳ್ರಿ. ಕೈ ಆಡಿಸ್ಕೊಂಡು ಚೆನ್ನಾಗಿ ಮಾಡ್ಕೊಂಡ್ರೆ ಈ ರೀತಿ ಬೆಂದಿರುತ್ತೆ, ಚಲೋ ಆಗಿರುತ್ತೆ. ಹಂಗೆ ಇದಕ್ಕೆ ಬೇಕಾದ್ರೆ ಒಂದು ಸ್ವಲ್ಪ ಗರಂ ಮಸಾಲ ಮೇಲೆ ಉದುರಿಸ್ಕೋರಿ, ಇಲ್ಲ ಅಂತಂದ್ರೆ ಹಂಗನೂ ಬಿಡ್ಬೋದು. ಈಗ ನಾನು ಪಲ್ಯನೂ ರೆಡಿ ಆಯಿತು, eggbhurji ರೆಡಿ ಆಯಿತು. ಇವಾಗ ರೊಟ್ಟಿನೂ ಮಾಡಿದ್ದೆ, ಅದ್ರ ಜೊತೆಗೇ ತಿಂತಿದ್ದೀವಿ. ಇದು ಮಧ್ಯಾಹ್ನ ಕೂಡ ಆಗುತ್ತೆ ನಮಗೆ. ಬೆಳಗಿನ ನಾಷ್ಟಕ್ಕೆ eggbhurji ಮತ್ತು ರೊಟ್ಟಿ ಮಾಡ್ಕೊಂಡು ಊಟ ಮಾಡಿದ್ವಿ. ಹಂಗೆ ನಾನು eggbhurji ಮಾಡೋ ಅಷ್ಟ್ರೊಳಗೆ ಇವರು ಬಟ್ಟೆ ಒಗೆದು ಹಾಕಿದ್ರು. ನನ್ನ ಮಗಳು ಆಟ ಆಡತ್ತಿದ್ಲು. ಹಂಗೆ ಅವ್ರು ಬಟ್ಟೆ ಒಗೆದು ಹಾಕೋಷ್ಟ್ರೊಳಗೆ ನಂದು ಅಡುಗೆನೂ ಆಯಿತು. ಹಂಗೆ ಇಬ್ಬರು ಕೂಡ ಊಟ ಮಾಡಿದ್ವಿ. ಅವರು ಒಣಗಿ ಹಾಕಿ ಬಂದರು. ಊಟ ಮಾಡ್ಕಟ್ಟ ಅವ್ರಿಗೆ ಒಂದು ಸ್ವಲ್ಪ ತಲೆಗೆ ಎಣ್ಣೆ ಹಚ್ಚಿದೆ. ಸಂಡೇ ಇತ್ತಲ್ಲ, ಹಂಗಾಗಿ ಮನ್ಯಾಗ ಇದ್ದರು. ಯಾವಾಗಲೂ ಫ್ರೀ ಇರಲ್ಲ, ವೀಕೆಂಡ್ ಒಳಗನೆ ನಮ್ಮ ಇಬ್ಬರು ಎಷ್ಟು ನಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟಿಬ್ಬರು ಟೈಮ್ ಕೊಟ್ಕೋತೀವಿ, ಮಗಳ ಜೊತೆನೂ ಇಬ್ಬರು ಇರ್ತೀವಿ. ಹಂಗೆ ಅವರು ವಾರ್ಡ್ಬೋರ್ಡೆಲ್ಲ ಕ್ಲೀನ್ ಮಾಡಿ ಬಟ್ಟೆ ಯಾವ್ಯಾವ ಅದಾವೆ ಏನದು ಎಲ್ಲ ಜೋಡಿಸ್ಕೊಂಡು ಇಟ್ಕೊಂಡ್ರು. ಹಂಗೆ ನಾನು ಜ ಸ್ನಾನ ಮಾಡಿಕೊಂಡು ರೆಡಿ ಆದೆ. ಸಾಯಂಕಾಲಕ್ಕೆ ನಾವು ಹೊರಗಡೆ ಹೋದ್ವಿ. ಇಷ್ಟು ನಾವು ಮಧ್ಯಾಹ್ನನೂ eggbhurji, ರೊಟ್ಟಿ ಮತ್ತು ಅನ್ನ ಮಾಡಿದ್ದೆ, ಸಾಂಬಾರು ಅನ್ನ, ಅದನ್ನ ಕೂಡ ಊಟ ಮಾಡಿದ್ವಿ. ಊಟ ಮಾಡಿ ನಾನು ದೀಪ ಹಚ್ಚಿದೆ. ದೀಪ ಹಚ್ಚೋ ಅಷ್ಟರಲ್ಲಿ ನನ್ನ ಮಗಳಿಗೆ ಅವ್ರ ಸ್ವೆಟ್ರು ಅದನ್ನ ಹಾಕ್ಬಿಟ್ಟು ರೆಡಿ ಮಾಡಿದರು. ಯಾಕಂದ್ರೆ ಕ್ಲೈಮೇಟು ಫುಲ್ಲು ಸಂಡೇ ದಿನ ಕೋಲ್ಡಾಗಿತ್ತು. ಹಾಗಾಗಿ ಹಂಗೆ ಮನ್ಯಾಗ ಇದ್ದಿದ್ದು ಬೇಸರ ಆಗಿರ್ತೈತೆ ನಿಮಗೂ, ಬರ್ರಿ ಅಂತಂದು ಗಾಡಿ ಮೇಲೆ ಒಂದು ರೌಂಡ್ ಹಾಕ್ಕೊಂಡು ಬರಕ್ಕಂತ ಕರ್ಕೊಂಡು ಹೋದರು. ಹೊರಗಡೆನೇ ಏನಾರು ಪಾನಿಪುರಿ ಗೋಬಿ ಏನಾರು ತಿಂತೀರೇನ ಅಂತಂದು ಕೇಳಿದ್ರು ನಮ್ಮ ಮನೆಯವರು. ಬೇಡ ಅಂತಂದು ಮನೆಗೆ ಬಂದು ಹಾಫ್ ಬಾಯ್ಲ್ ಮಾಡ್ತಾಯಿದ್ದೆ, ಎಗ್ ಹಾಫ್ ಬಾಯ್ಲು ಅದನ್ನೇ ಮಾಡಿಕೊಟ್ಟೆ ಅವರಿಗೂ ಕೂಡ. ನಾವು ಕೂಡ ತಿಂದ್ವಿ, ನನ್ನ ಮಗಳಿಗೂ ತಿನ್ನಿಸ್ದೆ. ಅವಳಿಗೆ ಆಮ್ಲೆಟ್ ಮಾಡಿ ಆಮ್ಲೆಟ್ ತಿನ್ನಿಸ್ದೆ, ನಾವು ಹಾಫ್ ಬಾಯ್ಲ್ ಮಾಡ್ಕೊಂಡು ತಿಂದ್ವಿ. ಹಂಗೆ ನಾವು Dmart ಏನೇನೆಲ್ಲ ಶಾಪಿಂಗ್ ಮಾಡಿದ್ವಿ ಅಂತ ವಿಡಿಯೋ ಮಾಡಿದ್ದೀನಿ, ನೋಡ್ಕೊಂಡು ಬನ್ನಿ.
Dmart ಗೆ ಹೋಗಿದ್ವಲ್ಲ, ಅಲ್ಲಿ ಏನೇನು ತೊಗೊಂಡು ಬಂದ್ವಿ ಈ ತಿಂಗಳು ಅಂತ ನಿಮ್ಮ ಮುಂದೆ ಶೇರ್ ಮಾಡ್ತೀನಿ. ಹಾಗೆ ಹೋದ ತಿಂಗಳು ಅಂದರೆ ಹಿಂದಿನ ಲಾಗಲ್ಲಿ ಹೇಳಿದ್ದೀನಲ್ಲ, ಅಷ್ಟೆಲ್ಲ ತೊಗೊಂಡು ಬಂದಿದ್ವಿ. ಅದರಲ್ಲಿ ಇನ್ನೊಂದು ಸ್ವಲ್ಪ ಇತ್ತು. ಇವಾಗ ಒಂದು ಸ್ವಲ್ಪ ಬೇಕಿತ್ತು, ಎಣ್ಣೆ ಈ ರೀತಿ ಸಕ್ಕರೆ ಅದೆಲ್ಲ ಖಾಲಿಯಾಗಿತ್ತು. ಹಾಗಾಗಿ ಈ ತಿಂಗಳು ಹೋಗಿ ತೊಗೊಂಡು ಬಂದ್ವಿ. ಅದನ್ನು ನಿಮ್ಮ ಮುಂದೆ ಶೇರ್ ಮಾಡ್ತೀನಿ. ಹಾಗೆ ಎಷ್ಟು ಈ ತಿಂಗಳು ಉಳಿತಾಯ ಆಯಿತು ಅಂತಲೂ ಹೇಳ್ತೀನಿ. ಬನ್ನಿ, ಏನೇನೆಲ್ಲ ತೊಗೊಂಡು ಬಂದೆ ಅಂತ ಶೇರ್ ಮಾಡ್ತೀನಿ ಇವಾಗ ನೋಡಿ.
ಈ ತಿಂಗಳು ಇಷ್ಟೆಲ್ಲ ತೊಗೊಂಡು ಬಂದ್ವಿ. ಇದು ಈ ಚೀಲ ಒಯ್ದಿದ್ದೆ, ಇದನ್ನ ತೊಗೊಂಡು ಬಂದೆ. ಊದಿನ ಕಡ್ಡಿ ಹೋದ ತಿಂಗಳು ತಂದಿದ್ದೆ, ಅದರಲ್ಲಿ ಇನ್ನೂ ಒಂದು ಅರ್ಧ ಪ್ಯಾಕೆಟ್ ಇತ್ತು. ಇನ್ನೊಂದು ಮೂರು ನಾಲ್ಕು ದಿನ ಬರುತ್ತೆ ಅಷ್ಟೇ. ಹಾಗಾಗಿ ನಾನು ತೊಗೊಂಡು ಬಂದೆ. ಡೈಲಿ ನಾಲ್ಕು ಬೇಕೇ ಬೇಕು ಊದಿನ ಕಡ್ಡಿ, ಹಂಗಾದರೆ ಬೆಳಗ್ಗೆ ಸಾಯಂಕಾಲ ಬೇಕೇ ಬೇಕಲ್ಲ, ಹಾಗಾಗಿ ಈ ತಿಂಗಳು ಒಂದು ತೊಗೊಂಡು ಬಂದೆ. ಇದು ಊದಿನ ಕಡ್ಡಿ. ಇದು ಎಷ್ಟು ಹೊರ್ಗಡೆ ತೊಗೊಂಡ್ರೆ ಗಿರಿಸಮ್ಮ ರೇಟ್ ನೋಡಿ ಹೇಳೋಣ. ಹೊರಗಡೆ ತೊಗೊಂಡ್ರು ಒಂದೂರ ಇಪ್ಪತ್ತೈದು, ಅಲ್ಲಿ ತೊಂಬತ್ತು ರೂಪಾಯಿ ಈ ರೀತಿ ಆಫರ್ ಇತ್ತು. ಇವಾಗ Dmart ಒಂದು ತೊಗೊಂಡ್ರೆ ಒಂದು ಆಫರು ಕಡಿಮೆ ಇತ್ತು, ಯಾಕೋ ಆಫರ್ ಇಲ್ಲ, ಹಬ್ಬನೂ ಅದೇನೂ ಇಲ್ಲಲ್ಲ, ಹಂಗಾಗಿ ಜಾಸ್ತಿ ಆಫರ್ ಇರಲಿಲ್ಲ, ಹಂಗಾಗಿ ಇಷ್ಟೇ ಇತ್ತು. ಮತ್ತು ಇದು ಹುರಿಗಡಲೆ, ಇದು ಅಲ್ಲಿ ನೋಡಿದ ತಕ್ಷಣ ಅಂದರೆ ಸಾಯಂಕಾಲ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಅನ್ನಿಸ್ದಾಗ ತೊಗೊಂಡ್ರೆ ತಿಂದರೆ ಆಯಿತು ಅಂತ. ಹಾಗೆ ಇದು ಏಲಕ್ಕಿ, ಇದು ನನ್ನ ಮಗಳು ಡ್ರೆಸ್ ಹಾಕಿದಾಳಲ್ಲ, ಇದು ಕೂಡ ಅಲ್ಲೇ ತೊಗೊಂಡು ಬಂದಿದ್ದು, ಇವತ್ತೇ ತೊಗೊಂಡು ಬಂದಿದ್ದು. ಅಲ್ಲಿ ಡ್ರೆಸ್ ತೊಗೊತಿದ್ವಿ ಅವಾಗವಾಗ ಹೋಗಿ, ಇವಳನ್ನೆಲ್ಲ ಕರ್ಕೊಂಡೋಗಿ ತೊಗೊತಾ ಇದ್ವಿ. ಇವಾಗ ಅವಳೇ ಕರ್ಕೊಂಡು ಹೋಗ್ತಾಳೆ, ಡ್ರೆಸ್ ಸೆಕ್ಷನ್ ಇರುತ್ತಲ್ಲ ಅಲ್ಲಿ ಹೋಗಿ ಕರ್ಕೊಂಡು ನಮ್ಮನ್ನು ಕರ್ಕೊಂಡೋಗಿ ಡ್ರೆಸ್ ಕೊಡಿಸಿ ಅಂತ ಹೇಳ್ತಾಳೆ. ಇದನ್ನ ತೊಗೊಂಡ್ವಿ, ಚೆನ್ನಾಗಿತ್ತು. ಹಂಗೆ ಇವ್ರ ಅಪ್ಪಗೂ ಇದೇ ಕಲರ್ ಶರ್ಟ್ ತೊಗೋಬೇಕಾಗಿತ್ತು, ಹಂಗಾಗಿ ಇದು ಕಲರ್ ಸಿಗಲ್ಲ ಮತ್ತೆ ಅಂತ ಅಂದ್ಕೊಂಡು ಚೆನ್ನಾಗಿತ್ತು. ಕಾಟನ್ ಬಟ್ಟೆ ಚೆನ್ನಾಗಿದೆ, ಇದು ಕೂಡ ತೊಗೊಂಡು ಬಂದ್ವಿ. ಇದು ಬರೀ ಟೂ ಫಿಫ್ಟಿ ಅಷ್ಟೇ, ಕಾಟನ್ ಬಟ್ಟೆ ಇತ್ತು. ಹಾಗೆ ಇದು ಏಲಕ್ಕಿ ಇಲ್ಲಿಡು ಸಾಮು. ಮತ್ತು ಇದೊಂದು ಕುರ್ಕುರೆ ತೊಗೊಂಡು ಬಂದರು, ಪಿಸ್ತಾ ಅದನ್ನ ತೊಗೊಂಡು ಬಂದ್ವಿ. ಇತ್ತು ಒಂದು ಸ್ವಲ್ಪ. ಇವಾಗ ಇವಾಗ ನನ್ನ ಮಗಳಿಗೆ ಇದು ಪುಡಿ ಮಾಡಿ ಕೊಡ್ತಾ ಇಲ್ಲ, ಇವಾಗ ಹಾಗೆ ಕೊಡ್ತಾ ಇದ್ದೀನಿ. ಅಲ್ಲಿ ಬಂದಿದ್ದಾವಲ್ಲ ಹಾಗೆ ಕೊಡ್ತಾ ಇದ್ದೀನಿ, ಹಾಗೆ ತಿಂತಿದ್ದಾಳೆ ಅದೊಂದು. ಮತ್ತು ಬಿಸ್ಕೆಟು,
ಇದು ಪೌಡ್ರು, ಸರ್ಫ್ ಪೌಡ್ರು ಟೈಡ್ ತೊಗೊಂಡು ಬಂದೆ ಈ ತಿಂಗಳು. ಸರ್ಫ್ ಎಕ್ಸೆಲ್ ಇತ್ತು, ಒಂದು ಅರ್ಧ ಇತ್ತು, ಅದು ಅದ್ರ ಜೊತೆ ಮಿಕ್ಸ್ ಮಾಡೋಣ ಅಂತ ತೊಗೊಂಡು ಬಂದೆ. ಅದು ಆದರೆ ಫುಲ್ ಸ್ಟ್ರಾಂಗು, ಅದನ್ನು ಹಾಕಿದರೆ ಒಂದು ಒಂದು ಗಂಟೆ ಎರಡು ಗಂಟೆ ಹಿಂಗೆ ಅರ್ಬಿ ಹಾಕಿ ನೆನೆ ಹಾಕಿಟ್ರೆ ಬಟ್ಟೆನೇ ಹರಿದು ಹೋಗುತ್ತೆ, ಅಷ್ಟು ಸ್ಟ್ರಾಂಗ್ ಇದೆ ಸರ್ಫ್ ಎಕ್ಸೆಲ್ಲು. ಅದ್ರ ಜೊತೆ ಅದಕ್ಕೆ ವೀಲು ಅಥವಾ ಟೈಡ್ ತೊಗೊಂಡು ಬಂದು ಮಿಕ್ಸ್ ಮಾಡ್ತೀನಿ. ಈ ಸತಿ ಟೈಡ್ ತೊಗೊಂಡು ಬಂದೆ. ಹಾಗೆ ಇದು ಆಯಿಲು, ಅಡುಗೆ ಆಯಿಲು ನಾಲ್ಕು ಮೂರು ಪ್ಯಾಕೆಟ್ ತೊಗೊಂಡು ಬಂದೆ, ಮೂರು ಪ್ಯಾಕೆಟು. ಹಾಗೆ ಲೈಝಾಲು ಇದು ಫಿನಾಲ್ ಖಾಲಿಯಾಗಿತ್ತು, ಹಂಗಾಗಿ ಇದೊಂದು ತೊಗೊಂಡು ಬಂದೆ. ಸೋಪು, ಬಟ್ಟೆ ಸೋಪು ಇತ್ತು, ಖಾಲಿ ಆಗಿದೆ ಇವಾಗ. ಮೊನ್ನೆ ಮೊನ್ನೆ ತಂದಿಲ್ಲ ಅಂದರು, ಮೊದಲಿಂದ ಇತ್ತು, ಖಾಲಿ ಆಯಿತು, ಹಂಗಾಗಿ ಇದನ್ನು ತೊಗೊಂಡು ಬಂದೆ. ಈ ಕಡೆ ವಾಸನ ಹ್ಞೂ ಅದನ್ನು ತೋರಿಸ್ತೀನಿ ಬಾ, ಅದನ್ನ ತೋರ್ಸೋಣ. ಹ್ಞೂ ತೋರಿಸು, ಇಲ್ಲಿ ಕುಂತು ತೋರಿಸು, ನಾನು ಕೊಡ್ತೀನಿ. ಹ್ಞೂ ಇದು ರಂಗೋಲಿ, ಇದು ಕಲರ್ ರಂಗೋಲಿನೂ ಇದೆ, ವೈಟ್ ರಂಗೋಲಿನೂ ಇದೆ. ಇದರಲ್ಲಿ ಎಷ್ಟು ಆರು ಕಲರ್ ಇದ್ದಾವೆ. ಇದು ಎರಡು ವೈಟ್ ಪ್ಯಾಕೆಟ್ ಐತಿ, ಫ್ರೀ ಅಂತೆ. ನಾಲ್ಕು ಕಲರ್ ಪಾಕೆಟು, ಎರಡು ವೈಟ್ ಪಾಕೆಟ್ ಫ್ರೀ ಇದ್ರ ಜೊತೆಗೆ. ಹಂಗಾಗಿ ಇದನ್ನು ತೊಗೊಂಡೆ. ಇದು ಬರೀ ಮೂವತ್ತೈದು ರೂಪಾಯಿ ಬಿತ್ತು ರಂಗೋಲಿದು, ಕಲರ್ ರಂಗೋಲಿ ಅದೆಲ್ಲ buy one get one free ಇತ್ತು, ಹಂಗಾಗಿ ಇದು ಒಂದು ತೊಗೊಂಡು ಬಂದೆ. ಹಾಗೆ ಇದು ಇಯರ್ದು ಮತ್ತು ಬಾತ್ರೂಮ್ ರಿಫ್ರೆಷರು ಅದನ್ನು ತೊಗೊಂಡು ಬಂದೆ, ಫ್ರೆಶ್. ಮತ್ತು ಇದು ಡಾರ್ಕ್ ಫಂಟಾಸ್ಟಿಕ್ ಚಾಕ್ಲೇಟು. ಆವಾಗವಾಗ ನನ್ನ ಮಗಳು ಏನಾದರೂ ಸಾಯಂಕಾಲ ಸ್ನ್ಯಾಕ್ಸ್ ಕೊಡಬೇಕು, ಮನೆಯಲ್ಲೇ ಮಾಡಿರ್ತೀನಿ ಆದ್ರೂ. ಇದು ಚಿಯಾ ಸೀಡ್ಸು ನಟ್ರಾಜದ್ದು, ಇದು ಅಪೋಲೋದಲ್ಲಿ ತೊಗೊಂಡು ಬಂದಿದ್ದೆ. ನಾನು ವೆಯ್ಟ್ ಲಾಸ್ ಮಾಡ್ತಾಯಿದ್ದೀನಿ, ಹಂಗಾಗಿ ಇವಾಗ ನನ್ನ ಮಗಳು ಎರಡು ವರ್ಷ ಆಗ್ತಾ ಬಂತು, ಹಂಗಾಗಿ ಆಫ್ಟರ್ ಡಿಲೆವರಿ ಆದಮೇಲೆ ನಾನು ವೇಟ್ ಜಾಸ್ತಿ ಆಗಿದೆ, ಹಂಗಾಗಿ ವೆಯ್ಟ್ ಲಾಸ್ ಮಾಡ್ತಾಯಿದ್ದೀನಿ. ಅದನ್ನ ನಿಮ್ಮ ಮುಂದೆ ಶೇರ್ ಮಾಡ್ತೀನಿ, ವಿಡಿಯೋ ಮಾಡಿನೂ ಹಾಕ್ತೀನಿ ವೆಯ್ಟ್ ಲಾಸ್ ಜರ್ನಿನ. ಹಾಗೆ ಈ ತೊಗರಿಬೇಳೆ ಖಾಲಿ ಆಯಿತು ಮೊನ್ನೆ ತಂದಿದ್ದು. ನಾವು ಜಾಸ್ತಿ ತೊಗರಿಬೇಳೆ, ಕಡಲೆಬೇಳೆ, ಕಾಳುಗಳನ್ನು ಜಾಸ್ತಿ ಬಳಸೋದು, ಅದರಲ್ಲಿ ತೊಗರಿಬೇಳೆ ಜಾಸ್ತಿ. ಹಾಗೆ ಇದು ಬಿಳಿ ರವೆ ಖಾಲಿ ಆಯಿತು, ಬಿಳಿ ರವೆ ತಂದಿದ್ದಿಲ್ಲ ಹೋದ ತಿಂಗಳು ಬಿಳಿ ರವೆ. ಹಾಗೆ ಇದು ಅಕ್ಕಿ, ಐದು ಕೆ ಜಿ ಅಕ್ಕಿ ಲೂಸ್ ತೊಗೊಂಬಂದೆ, ಪಾಕೆಟ್ ತಂದಿದ್ವಿ, ಖಾಲಿಯಾಗಿತ್ತು. ಹಾಗಾಗಿ ಈ ತಿಂಗಳು ನೋಡಿಕೊಂಡು ತೊಗೊಂಡು ಬಂದೆ. ದುಡ್ಡು ಬೇರೆ ಸ್ಯಾಲ್ರಿ ಆದಮೇಲೆ ದುಡ್ಡೇನು ನಿಲ್ಲಲ್ಲ ಕೈಯಲ್ಲಿ, ಬೆಂಗಳೂರು ಜೀವನ ಅಂದ್ರೆ ಗೊತ್ತಿದ್ದೇ ಇರುತ್ತೆ. ಸಕ್ಕರೆ, ಇದು ಕಡ್ಡಿಪಟ್ಟಣ ದೇವ್ರಿಗೆ ದೀಪ ಹಚ್ಚಕ್ಕೆ ಬೇಕಾಗತ್ತೆ. ಹಾಗೆ ಲೋಷನು ಸಂದು, ಇದು ಧೂಪ, ತುಪ್ಪ, ಇದು ಸೋಪು, ಇದು ಪನ್ನೀರು, ಇಷ್ಟು ತೊಗೊಂಡು ಬಂದ್ವಿ. ಹಾಗೆ ಬರಬೇಕಾದ್ರೆ ಹಣ್ಣು ಹಚ್ಚಿದ್ರಲ್ಲ, ವಿಡಿಯೋದಲ್ಲಿ ತೋರಿಸಿದ್ದೀನಿ, ಹಣ್ಣು ತೊಗೊಂಡು ಬಂದ್ವಿ. ಇದು ಗೋವಾದ ಮಾವಿನ ಹಣ್ಣು ಮತ್ತು ನೇರಳೆ ಹಣ್ಣು ತೊಗೊಂಡು ಬಂದ್ವಿ. ಹಾಗೆ ಈ ಈ ತಿಂಗಳು Dmart ಸಂತಿಲಿ ನಾನು ಸೇವ್ ಮಾಡಿರೋ ದುಡ್ಡು ಆರುನೂರ ಅರವತ್ತಾರು ರೂಪಾಯಿ ಸೇವ್ ಮಾಡಿದ್ದೀನಿ. ನಮ್ಮದು Dmart ಸಂತಿ ಆಗಿರೋದು ಎರಡು ಸಾವಿರದ ಎರಡು ನೂರ ಎಪ್ಪತ್ತಾರು ರೂಪಾಯಿ ಡಿಮಾರ್ಟದ್ದು ಆಗಿದ್ದು. ಇಷ್ಟು ಪೇ ಮಾಡಿದ್ವಿ. ಸೇವಿಂಗು ಆರುನೂರ ಅರವತ್ತಾರು ರೂಪಾಯಿ ಸೇವಿಂಗ್ ಆಯಿತು. ಇಷ್ಟು ತೊಗೊಂಡು ಬಂದಿದ್ದೀನಿ. ಇದರಲ್ಲಿ ಅಂದರೆ ಹೋದ ತಿಂಗಳೆಲ್ಲ ತೊಗೊಂಡು ಬಂದಿದ್ರಲ್ಲಿ ಇನ್ನೂ ತೊಗೊಂಬಂದಿರಲಿಲ್ಲಲ್ಲ, ಅದೆಲ್ಲನೂ ಖಾಲಿಯಾಗಿತ್ತು, ಹಂಗಾಗಿ ಅದನ್ನೂ ತೊಗೊಂಡು ಬಂದೆ. ಮತ್ತು ಅಡುಗೆ ಎಣ್ಣೆ ಅದೆಲ್ಲ ಖಾಲಿಯಾಗಿತ್ತು.
ಅಯ್ಯೋ ತಲೆ ಎದಕ್ಕೆ ಜಜ್ಕೊತಿ? ಯಾರು ಯಾರು ಅದು ಟಕ್ಕಂತ ವಿಡಿಯೋ ಮಾಡ್ತಾ ಇದ್ದೀನಲ್ಲ, ಆಫ್ ಆನ್ ಮಾಡುವಾಗ ಅದನ್ನ ನೋಡ್ಬಿಟ್ಟು ಹೇಳ್ತಿದ್ದಾಳೆ. ಇಷ್ಟೆಲ್ಲ ತೊಗೊಂಡು ಬಂದ್ವಿ. ಅದೇ ಇದೊಂದು ಡ್ರೆಸ್ ಒಂದು ನನ್ನ ಮಗಳದು. ಎಷ್ಟು ನಮ್ಮದು Dmart ಸಂತೆ ಆಗಿತ್ತು. ನಾನು ಲಿಸ್ಟ್ ಮಾಡಿಟ್ಟಿದ್ದೆ, ಅದರಲ್ಲಿ ಎಂಟು ಅಷ್ಟೇ ಇಟ್ಟಿದ್ದೆ. ಅಲ್ಲಿ ಹೋದಾದ್ಮೇಲೆ ಇದು ರಂಗೋಲಿ ಮತ್ತು ಇದು ಧೂಪ ಮತ್ತು ಇದು ಲೋಷನು. ನನ್ನ ಮಗಳು ಈ ಥರದ್ದು ಏನಾದ್ರು ಅವಳಿಗೆ ಹಚ್ಕೊಳ್ಳೋದು ಏನಾದರೂ ಕಂಡ್ರೆ ಬಿಡೋದಿಲ್ಲ, ತೊಗೊಂಡು ಬೇಕೇ ಬೇಕು. ಹಂಗಾಗಿ ಇದನ್ನು ಕೈಯಲ್ಲಿ ಇಟ್ಕೊಂಡು ಅವಳೇ ಹಾಕಿದ್ದು ಬಾಸ್ಕೆಟಲ್ಲಿ, ಬೇಕೇ ಬೇಕು ಅಂತ ಇದನ್ನೊಂದು ತೊಗೊಂಡು ಬಂದ್ವಿ. ಒಂದು ಸ್ವಲ್ಪ ಎಕ್ಸ್ಟ್ರಾ ಆಗಿಬಿಟ್ಟು ನಾಲ್ಕು ಸಾಮಾನು ಇದ್ದಿದ್ದು ನಾಲ್ಕು ಎಕ್ಸ್ಟ್ರಾನೇ ಅದು ಅಂತಲೇ ಅನ್ಕೋಬೋದು. ಲಿಸ್ಟ್ ಮಾಡಿದರೂ ಸಹಿತ ಮಕ್ಕಳನ್ನ ಕರ್ಕೊಂಡು ಹೋದ್ರೆ ಅಂತ ಅದು ಇದು ಅಂತ ಎಲ್ಲ ಕೇಳೇ ಕೇಳ್ತಾರೆ, ತೊಗೊಳ್ಳೇಬೇಕಾಗುತ್ತೆ. ಇಷ್ಟು ತೊಗೊಂಡು ಬಂದ್ವಿ. ಹೋದ ಸತಿ ತೊಗೊಂಡು ಬಂದಿದ್ನಲ್ಲ Dmartದ್ದು ಎಲ್ಲ ಕಿರಾಣಿ, ಅದನ್ನ ತೊಗೊಂಡು ಬಂದಾಗ ಒಂದು ಸ್ವಲ್ಪ ಉಳ್ದು ಇರ್ತಿತ್ತು ಅಂತ ಇತ್ತು ಅಂತ ತಂದಿರಲಿಲ್ಲ. ಹಾಗಾಗಿ ಇವಾಗ ಅದು ಖಾಲಿಯಾಗಿತ್ತು. ತರದೇ ಇರೋದನ್ನು ಇವಾಗ ತೊಗೊಂಡು ಬಂದೆ ಹೋಗಿ. ಇಷ್ಟು ತೊಗೊಂಡು ಬಂದೆ. ಎಣ್ಣೆ ಅಷ್ಟೇ ನಮ್ಗೆ ತಿಂಗಳ ಬೇಕಾಗುತ್ತೆ. ಎಣ್ಣೆ ಅಷ್ಟಂತೂ ತೊಗೊಂಡು ಬರೋದೇ ತಿಂಗಳ ಹೋಗಿ. ತಿಂಗಳ ಒಂದು ಮೂರು ಪ್ಯಾಕೆಟ್ ಆದರೂ ಹೋಗೇ ಹೋಗುತ್ತೆ. ಮೂರು ಕೆ ಜಿ ಅಥವಾ ನಾಲ್ಕು ಕೆ ಜಿ ಆದರೂ ಎಣ್ಣೆ ಹೋಗೇ ಹೋಗುತ್ತೆ. ಇಷ್ಟು ನಮ್ಮದು Dmartದ್ದಾಗಿತ್ತು. ಹಂಗೆ ಪ್ಲೀಸ್ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಲೈಕ್ ಮಾಡಿರಿ. ಹಾಗೆ ನಾನು ನನ್ನ ಚಾನಲ್ನ ಯಾವಾಗಲೂ ನೋಡ್ತಾ ಇರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. Thank you for watching.